ಬದುಕು ಎಂಬ ರಣರಂಗದಲ್ಲಿ ನಮ್ಮದು ಏಕಾಂಗಿ ಹೋರಾಟ. ಸುಖ ದುಃಖ ಏಳು ಬೀಳು ಎಂಬುದಿಲ್ಲಿ ವಿಧಿಯು ನಮಗೆ ನೀಡಿರುವ ಆಟ. ಬಂಧು ಬಳಗ ಶತ್ರು ಹಿತಶತ್ರುಗಳೆಂಬ ಸಂಬಂಧಗಳಿಗಿಲ್ಲಿ ಅಸಹಾಯತನಕ್ಕೆ ಸಿಕ್ಕಿ ಸೋತ ನಮ್ಮನ್ನ ಆಡಿಕೊಳ್ಳುವುದೇ ಚಟ. ಪ್ರಯತ್ನಗಳೆಂಬ ಅಸ್ತ್ರಗಳ ಸಹಾಯದಿಂದ ಮುನ್ನುಗ್ಗುವಲ್ಲಿ ಹೆಜ್ಜೆ ಇಡುವ ನಮಗೆ ಹಿಮ್ಮೆಟ್ಟಿಸುವುವು ಗ್ರಹಚಾರಗಳ ಕಾಟ. ಭಗವಂತನ ಬಲವಾಗಿ ನಂಬಿ ಆತ್ಮಬಲದಿಂದ ಹೋರಾಡುತ್ತಾ ಗೆಲುವಿನತ್ತ ನುಗ್ಗಬೇಕು ನಮ್ಮ ಓಟ. ಜೀವನ ಮುಕ್ತಾಯವಾದಾಗ ಗಳಿಸಿದ್ದೆಲ್ಲದುದರ ಜೊತೆಗೆ ದೇಹವನ್ನೂ ಬಿಡುವ ಆತ್ಮಕ್ಕೆ ಬೇಕಿರುವುದು ಪರಮಾತ್ಮನ ಸಾಮೀಪ್ಯದ ಕೂಟ. ಈ ಪರಮ ಸತ್ಯವ ಸಾವಿನ ನಂತರ ಎಲ್ಲ ಆತ್ಮಗಳಿಗೂ ವಿಧಿಯು ತಿಳಿಸುವ ಕೊನೆಯ ಪಾಠ. ಸಾವಿನ ನಂತರ ಎಲ್ಲ ಆತ್ಮಗಳಿಗೂ ವಿಧಿಯು ತಿಳಿಸುವ ಕೊನೆಯ ಪಾಠ. ವಿಧಿಯು ತಿಳಿಸುವ ಕೊನೆಯ ಪಾಠ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun tumkur ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.